ನಮಸ್ಕಾರ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ನಮ್ಮ YouTube channel Basic Agri Videosಗೆ ಸ್ವಾಗತ. ನಾವು ಇವತ್ತು ಗಿಡಗಳದ್ದು ಟೂರ್ ಮಾಡ್ಬೇಕಂತ ಹೇಳಿ ತೋರ್ಸತ್ತೀನಿ ನಿಮ್ಗೆ. ಅಂದ್ರೆ ನಾವು ಮೊದಲು ಒಂದು ವಿಡಿಯೋ ಬಿಟ್ಟಿದ್ದೆವು, ಬ್ಯಾಸಿಗೆ ಒಳಗೆ ಗಿಡಗಳಿಗೆ ಎತ್ತಗಾಡಿ ಒಳಗೆ ನೀರು ಹಾಕಿ ನಾವು ಗಿಡಗಳಿಗೆ ಜಾಕ್ ಮಾಡಿದ್ದೆವು. ಅವು ಗಿಡಗಳು ಹೆಂಗೆ ಅದಾವ ಈಗ ಅನ್ನೋದು ತೋರಿಸ್ಲತ್ತೀನಿ ನಾನು ನಿಮಗೆ. ಇಲ್ಲಿ ನೋಡ್ರಿ, ಇವು ತೆಂಗಿನ ಗಿಡ, ಮಾವಿನ ಗಿಡ ಮತ್ತು ಚಕ್ಕು ಗಿಡಗಳು ಅದಾವ. ಇವೆಲ್ಲ ಆಗಿ ನಾಲ್ಕುನೂರು ಇಲ್ಲ ಐದುನೂರು ರೂಪಾಯಿ ಒಂದೊಂದು ನಾವು ಹೈದ್ರಾಬಾದಿಂದ ಆರ್ಡ್ರ್ ಮಾಡಿ ತರಿಸಿದ್ದೆವು. ನಿಮಗೆ ಬೇಕಂತಂದ್ರೆ ಕಮೆಂಟ್ ಮಾಡಿರಿ, ನಾ ಅವ್ರದ್ದು ಫೋನ್ ನಂಬರ್ ಅಂತ ಕಳಿಸ್ತೀನಿ ನಿಮಗೆ. ಅವು ಗಿಡಗಳು ತಂದ ಬಳಕ ತೆಂಗಿನ ಗಿಡ ಆತೆಲ್ಲ ಎರಡು ಇಲ್ಲ ಮೂರು ವರ್ಷನೊಳಗೆ ಕಾಯಿ ಹಾಕವ. ಮತ್ತು ಮಾವಿನ ಗಿಡದ ಬಗ್ಗೆ ಹೇಳ್ಬೇಕಂತಂದ್ರೆ ತಂದು ಹಚ್ಚಿ ಒಂದು ವರ್ಷಿಗೆ ಹೂ ಬಿಟ್ಟಿದಾವ, ಹೂ ಬಿಟ್ಟು ಕಾಯಿ ಆಗಿದಾವ ಅವು. ಮತ್ತು ಚಕ್ಕು ಗಿಡದಂದ್ರೆ ಅವು ಭೀ ತಂದು ಒಂದು ವರ್ಷಿಗೆ ಕಾಯಿ ಆಗಿದಾವೆ. ಅಂದ್ರೆ ಕಲ್ಮಿ ಗಿಡಗಳು ಅದಾವ, ಆದ್ರೆ ಅವು ಅವರು ದೊಡ್ಡವೇ ನಿಮಗೆ ಗಿಡ ತಂದು ಕೊಡ್ತಾರೆ. ನೀವು ಅಂದ್ರೆ ಭಾಳ ಸ್ವಲ್ಪ ಹೆಚ್ಚಿಗೆ ಆರ್ಡ್ರ್ ಇದ್ದಂದ್ರೆ ಅವರು ಟ್ರಕ್ ಒಳಗೆ ತುಂಬ್ಕೊಂಬಂದು ನಿಮಗೆ ಮನೆ ತನಕ ಟಚ್ ಮಾಡಿ ಹೋಗ್ತಾರೆ ಗಿಡಗಳು. ನಿಮಗೆ ಯಾರಿಗಾರೇ ಇವು ಮಾವಿನ ಗಿಡ, ಚಕ್ಕು ಗಿಡ ಮತ್ತು ತೆಂಗಿನ ಗಿಡ ಬೇಕಾಗಿದ್ದು ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ನಿಮಗೆ ಅವ್ರ ನಂಬರ್ ಕಳಿಸ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ತೊಗೋರಿ. ನಾವು ಹಾಗೆ ನಮ್ಮ ಚಾನಲ್ ಒಳಗೆ ಅಗ್ರಿ ಸಂಬಂಧಪಟ್ಟಂತೆ ವಿಡಿಯೋ ಬಿಡ್ತಾ ಇರ್ತೀವಿ, ಹಾಗೆ ನಮಗೆ ಸಪೋರ್ಟ್ ಮಾಡಿರಿ. ನೋಡಿರಿ, ಇಲ್ಲಿ ಚಕ್ಕುಕಾಯಿ ಹೂ ಬಿಟ್ಟಿದ್ದಾವೆ, ಈಗ ಒಂದು ವರ್ಷ ಆಯ್ತು ಹಚ್ಚಿ. ಮತ್ತು ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರಿಗಾರೇ ಬೇಕತ್ತಂದ್ರೆ ಅವರಿಗೂ ಈ ವಿಡಿಯೋ ಶೇರ್ ಮಾಡಿರಿ. ನಮ್ಮ ವಿಡಿಯೋನು ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ಗೆಳೆಯರೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.